ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ನಾನು ಮೆಂತ್ಯ ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ. ನೋಡಿ ಏನೇನು ಬೇಕು ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಮಿಕ್ಸಿ ಮಾಡಬೇಕು ತಟ್ಟೆಯಲ್ಲಿರೋದಷ್ಟು. ಇದನ್ನೆಲ್ಲ ಜಾರ್ಗೆ ಹಾಕ್ಕೊತಾ ಇದ್ದೀನಿ ಇವಾಗ. ಕೊಬ್ಬರಿ, ಒಣಮೆಣಸಿನ್ಕಾಯಿ, ಕಡಲೆ, ಹುರ್ಗಡ್ಲೆ ಮತ್ತು ಬೆಳ್ಳುಳ್ಳಿ, ಮೆಂತ್ಯಕಾಳು, ಒಣಗಿರೋ ಕರಿಬೇವು, ಉಪ್ಪು, ಸ್ವಲ್ಪ ಬೆಲ್ಲ ಎಲ್ಲದನ್ನು ಹಾಕಿ ರುಬ್ಕೋಬೇಕು. ಇವಷ್ಟು ಹಾಕ್ಕೊಂಡು ರುಬ್ಕೊಂಬರ್ತೀನಿ ಇವಾಗ. ನೋಡಿ ರುಬ್ಬಿದ್ದೀನಿ. ಇದನ್ನ ಇವಾಗ ಒಗ್ಗರಣೆ ಹಾಕ್ತೀನಿ. ಸ್ಟವ್ ಹಚ್ಬಿಟ್ಟು ಪಾತ್ರೆ ಇಡ್ತೀನಿ ನೋಡಿ ಇವಾಗ. ಪಾತ್ರೆ ಇಟ್ಬಿಟ್ಟು ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವು ಒಗ್ಗರಣೆ ಹಾಕಿದ್ದೀನಿ. ಇವಾಗ ಖಾರನ ಅದಕ್ಕೆ ಸೇರಿಸ್ತಿದ್ದೀನಿ. ರುಬ್ಬಿದ ಮಸಾಲೆನ ಅದಕ್ಕೆ ಸೇರಿಸ್ತೀನಿ ಇವಾಗ. ಸೇರಿಸ್ಬಿಟ್ಟು ನಿಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ತುಂಬ ಗಟ್ಟಿ ಮಾಡಿಕೊಂಡ್ರೆ ಮುದ್ದೆಗೆ ಚೆನ್ನಾಗಾಗಲ್ಲ, ಸ್ವಲ್ಪ ಗಟ್ಟಿ ಇರಬೇಕಷ್ಟೆ. ಅಷ್ಟು ತೆಳುವಾಗಿ ಮಾಡಿಕೊಳ್ಳ್ರಿ. ನೋಡಿ ನೀರು ಹಾಕಿದ್ದೀನಿ, ಇವಾಗ ಕುದೀತಾ ಇದೆ ಇದು. ಇದಕ್ಕೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿರ್ತೀವಿ ಮಸಾಲೆಗೆ, ನೋಡ್ಕೊಂಡು ಇನ್ನೊಂದು ಸ್ವಲ್ಪ ಉಪ್ಪು ಹುಳಿ ಹಾಕಬೇಕು. ಹಾಕ್ತಿದ್ದೀನಿ ನೋಡಿರಿ ನಾನಿವಾಗ. ಟೇಸ್ಟ್ ನೋಡ್ತೀನಿ ಫಸ್ಟು, ಅದನ್ನು ನೋಡಿಬಿಟ್ಟು ಕಮ್ ಕಡಿಮೆ ಆಗಿದ್ದರೆ ಹಾಕ್ತೀನಿ. ನನಗೆ ಕಡಿಮೆ ಆಗಿದೆ ಇದಕ್ಕೆ, ಹಾಗಾಗಿ ಇನ್ನೂ ಸ್ವಲ್ಪ ಹುಳಿ ಉಪ್ಪು ಹಾಕ್ಕೊಂಡಿದ್ದೀನಿ. ನೋಡಿ ಕುದೀತಾ ಇದೆ. ತುಂಬ ಚೆನ್ನಾಗಿರುತ್ತೆ ಮುದ್ದೆ ಜೊತೆ ಒನ್ ಟೈಮ್ ತಿನ್ನೋದಕ್ಕೆ. ನೋಡಿ ಹುಳಿ ಹಾಕ್ತಾಯಿದ್ದೀನಿ. ಒಂದೊಂದು ಟೈಮು ಸಾಂಬಾರು ಏನು ಮಾಡೋಣ ಅಂತ ಚಿಂತೆ ಆಗಿರುತ್ತೆ, ಆವಾಗ ಈ ಥರ ಮಾಡಿಕೊಡ್ರಿ, ತುಂಬ ಚೆನ್ನಾಗಿರುತ್ತೆ. ಇನ್ನೂ ಒಂದು ತುತ್ತು ಜಾಸ್ತಿನೇ ಹೋಗುತ್ತೆ ಇಂಥ ಸಾಂಬಾರಿಗೆ. ನೋಡಿ ಫ್ರೆಂಡ್, ಕುದೀತಾ ಇದೆ. ಇವಾಗ ಸ್ಟವ್ ಕಡಿಮೆ ಮಾಡ್ತಾಯಿದ್ದೀನಿ. ನೋಡಿ ಕಡಿಮೆ ಮಾಡಿದ್ದೀನಿ ಅಲ್ಲ ಆಲ್ರೆಡಿ. ಇವಾಗ ಚೆನ್ನಾಗಿ ಕುದೀತದೆ. ಲೈಟ್ ಹೋಗಿ ಆಫ್ ಆಗಿತ್ತು, ಲೈಟ್ ಬಂದಿದೆ ಇವಾಗ. ಮತ್ತು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇದು ರೆಡಿ ಆಗಿದೆ. ಇವಾಗ ಸರ್ವ್ ಮಾಡ್ತಿದ್ದೀನಿ ಬೌಲ್ಗೆ. ಇಷ್ಟೇ ಆಯಿತು. ಎಷ್ಟು ಈಸಿ ಅಲ್ವಾ ಸಾಂಬಾರಿದು, ಬೇಗ ಆಗಿಬಿಡುತ್ತೆ. ಇಷ್ಟೇ ಆಯಿತು. ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ರೆಡಿ ಆಯಿತು ಮೆಂತ್ಯದ ಹುಳಿ ಸಾಂಬಾರು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ರುಚಿ ಹೇಗಿದೆ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.